ತುಮಕೂರು ಜಿಲ್ಲೆ ತುಮಕೂರು ತಾಲೂಕಿನ ಕೋರ ಹೋಬಳಿಯ ವಸಂತ ನರಸಾಪುರ ಕೈಗಾರಿಕೆಗಳಲ್ಲಿ ಕಾರ್ಮಿಕರ ಜೀವಕ್ಕೆ ಬೆಲೆಯೇ ಇಲ್ಲದಂತಾಗಿದೆ. ತುಮಕೂರಿನ ಕೂದಲೆಳೆತ ಅಂತರದಲ್ಲಿರುವ ವಸಂತ ನರಸಾಪುರದ ಕೈಗಾರಿಕೆಗಳಿಗೆ ಸಾವಿರಾರು ಜನರು ಸುತ್ತಮುತ್ತಲ ಗ್ರಾಮಗಳಿಂದ ಮತ್ತು ಹೊರ ಜಿಲ್ಲೆಗಳಿಂದ ತಮ್ಮ ಜೀವನ ನಡೆಸಲು ಇಲ್ಲಿಗೆ ಬರುತ್ತಿದ್ದಾರೆ. ಹಲವು ಕಂಪನಿಗಳಲ್ಲಿ ಕಾರ್ಮಿಕರಿಗೆ ಹೆಲ್ಮೆಟ್ ಸುರಕ್ಷತೆ ಸೇಫ್ಟಿ ಟೂಲ್ ಕಿಟ್ ಅನ್ನ ನೀಡದೆ ಕೆಲಸಕ್ಕೆ ಬಳಸಿಕೊಳ್ಳುತ್ತಿರುವುದು ದುರ್ದೈವವೇ ಸರಿ. ಕಾರ್ಮಿಕರಿಗೆ ಸರಿಯಾದ ಭದ್ರತೆಯನ್ನ ನೀಡಿ ಹಾಗೂ ಅವರಿಗೆ ಇಎಸ್ಐ ಮತ್ತು ಪಿಎಫ್ ಅನ್ನ ಸರಿಯಾಗಿ ಕೊಡಿ. ಲಾರಸ್ ಬಯೋ ಕಂಪನಿಯಲ್ಲಿ ಆದ ದುರಂತಕ್ಕೆ ಹೊಣೆಯಾರು ಎನ್ನುವುದೇ ಯಕ್ಷ ಪ್ರಶ್ನೆಯಾಗಿದೆ. ಈ ದುರಂತದಲ್ಲಿ ಶಿರಾ ತಾಲೂಕಿನ ಮಾಗೂರು ಗ್ರಾಮದ ಪ್ರತಾಪ್ ಮತ್ತು ತರೂರು ಗ್ರಾಮದ ವೆಂಕಟೇಶ್ ಮೃತಪಟ್ಟಿರುತ್ತಾರೆ. ಇನ್ನಿಬ್ಬರ ಕಾರ್ಮಿಕರ ಸ್ಥಿತಿ ಚಿಂತಾಜನಕವಾಗಿದೆ ಎಂದು ಮಾಹಿತಿ ತಿಳಿದು ಬಂದಿರುತ್ತದೆ. ಕೆಮಿಕಲ್ಸ್ ಸಂಪ ಕ್ಲೀನಿಂಗ್ ಕಂಪನಿ ಅಧಿಕಾರಿಗಳು ಯಾವ ಕ್ರಮ ಹಾಗೂ ಏನು ಮಾಡುತ್ತಿದ್ದರು? ಲಾರಸ್ ಬಯೋ ಕಂಪನಿಯ ನಿರ್ಲಕ್ಷ್ಯವೇ ಈ ದುರಂತಕ್ಕೆ ಕಾರಣವಾಗಿದೆ. ಕೋರ ಪೊಲೀಸ್ ಸ್ಟೇಷನ್ನಲ್ಲಿ ಪ್ರಕರಣ ದಾಖಲಾಗಿದ್ದು, ಸ್ಥಳಕ್ಕೆ ತುಮಕೂರು ಗ್ರಾಮಾಂತರ ಶಾಸಕ ಸುರೇಶ್ ಗೌಡರು ಆಗಮಿಸಿ ನೊಂದವರಿಗೆ ನ್ಯಾಯವನ್ನ ಕೊಡಿಸಲು ಧರಣಿಯನ್ನ ನಡೆಸಿದರು. ಕಾರ್ಮಿಕರ ಆತ್ಮಕ್ಕೆ ಶಾಂತಿ ಸಿಗಲೆಂದು ನ್ಯಾಷನಲ್ ಬಿಕೆಪಿ ಟಿವಿ ಕನ್ನಡ ವಾಹಿನಿಯಿಂದ ಕೇಳಿಕೊಳ್ಳುತ್ತೇವೆ. ವರದಿ ರಘುನಂದನ್ ಟಿಆರ್, ತೋವಿನಕೆರೆ. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ National News Bkp. ಸದಾ ಸುದ್ದಿಯೊಂದಿಗೆ ನಿಮ್ಮೊಂದಿಗೆ ಟ್ವೆಂಟಿ ಫೋರ್ ಇಂಟು ಸೆವೆನ್. ಇದು ಸತ್ಯದ ಧ್ವನಿ.